ಅದಕ್ಕೆ ಬೇಕಾಗಿ ಈರುವರೆ ಜೊತೆ ಆಟವಾಡ್ತಿದ್ದವನು ಅದು.
ಹಾ, ಹೌದೌದು.
ಆದ್ರೆ ಹಾ ಹೇಗೆ?
ಇಂದಿನಿಂದ ಒಂದು ಸಣ್ಣ ಬದಲಾವಣೆ. ನಾವು ಈರುವರೆ ಯಾಕೆ ಆಟವನ್ನು ಆಡುವುದು?
ಅದು ಅದು ಹೌದು.
ಸ್ವಲ್ಪ ಸ್ವಲ್ಪ ಮಂದಿ ಜೊತೆಗಾರರಿದ್ದಾರೆ.
ಹ್ಮ್
ಹೇಗೆ ಆದಿತ ಎನ್ನುವ ಹಾಗೆ.
ಹೇಗೆ? ಒಳ್ಳೆ ವಿಷಯ.
ಹೌದಲ್ಲ?
ಅವ್ರು ಬರ್ತಾರೆ ಇಲ್ವಾ ಅಂತ ಬೇಕಲ್ವ?
ನಾವು ಈರುವರಾದ್ರೆ ನಿನಗೆ ನಾನು, ನನಗೆ ನೀನು.
ಹಾ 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 ಹಾ.
ಅವರಿದ್ದರೆ ಒಂದು ತಂಡವನ್ನು ನಿರ್ಮಾಣ ಮಾಡಿ ಪರಸ್ಪರ
ಈಗ ತಂಡ ಯಾವ, ಹೇಗೆ ತಂಡ?
ತಂಡ ನಾವು ನಾವು ಆಯ್ಕೆ ಮಾಡಬೇಕು.
ನಾಯಕ ಯಾರು ತಂಡಕ್ಕೆ?
ನಾವೇ.
ಹಾ, ಎರಡು ತಂಡ.
ಹಾ, ನಾನು, ನೀನು.
ಒಂದು ತಂಡಕ್ಕೆ ನಾಯಕ ನೀನು, ಒಂದು ತಂಡಕ್ಕೆ ನಾಯಕ ನಾನು. ಒಪ್ಪಿಗೆ ಉಂಟು.
ನಿನಗೆ ಬೇಕಾದವರನ್ನು ನೀನು ಕರೆಯುವುದು, ನನಗೆ ಬೇಕಾದವರನ್ನು ನಾನು ಕರೀತೇನೆ.
ಹೌದಾ? ನೋಡು, ನಾವೀಗ ಇಷ್ಟು ಹೊತ್ತಾಯ್ತು ಬಂದು, ಇಷ್ಟು ಹೊತ್ತಾದ್ರೂ ಕೂಡ ಒಬ್ಬರು ಕೂಡ ಕಾಣುದಿಲ್ಲ.
ಹಾ,
ಒಂದು ಕೆಲಸ ಮಾಡುವ, ಕರೆಯುವ.
ಎಲ್ಲಿದ್ದೀರ? ಹಾ,
ಬನ್ನಿ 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 ಬನ್ನಿ. ಅಯ್ಯೋ, ಏ ತಮ್ಮ, ಇಲ್ಲಿ ಬಾರೋ.
ಅಣ್ಣ. ಹಾ,
ನೋಡು, ಚೆಂಡು ಅವರ ಕೈಯಲ್ಲಿ ಉಂಟು. ನಾವೇನೋ ಒಂದು ಸಂಚು ರೂಪಿಸಿಯೇ ಬಂದಿದ್ದಾರೆ.
ಹಾ, ನೋಡು ನೋಡು.
ಏನು ಮಾಡ್ತಾರೆ ನೋಡುವ. ಈಗ ಈಗ ನಿನಗೆ ಯಾರು ಬೇಕಾ? ನೀನು ಆಯ್ಕೆ ಮಾಡು.
ಅಲ್ಲಲ್ಲ, ಇವತ್ತು ಎಂದಿನ ಹಾಗಲ್ಲ.
ಹಾ
ಯಾವತ್ತು ನೀವು ಜೊತೆಯಾಗಿ ಆಟ ಆಡ್ತಿದ್ದವರು,
ಹೌದೌದು.
ಹಾ, ಬೇರೆಯಾ?
ಇವತ್ತು ಬೇರೆ, ಇವತ್ತು ನೀವು ಬೇರೆ ಬೇರೆ.
ನಮ್ಗೆ ಮೊದಲೇ ಗೊತ್ತಿತ್ತು ಇವತ್ತು ಬೇರೆ, ಅದಕ್ಕೆ ಬೇಕಾಗಿ ನಾವು ಅದಕ್ಕೆ ಮೊದಲೇ ಮಾತಾಡಿದ್ದೇವೆ. ಈಗ ಯಾರು ಬೇಕು?
ಆಯ್ತಾ?
ಯಾರು ಬೇಕು? ನೀನು ಆಯ್ಕೆ ಮಾಡು.
ನನಗೆ
ನನ್ನ ಒಟ್ಟಿಗೆ ಬರುವವರು ಈ ಕಡೆಗೆ ಬನ್ನಿ, ನನ್ನ ಒಟ್ಟಿಗೆ ಬರುವವರು ಈ ಕಡೆಗೆ ಬನ್ನಿ. ನೀನು ಆ ಕಡೆಗೆ ಹೋಗು.
ನನಗೆ ಯಾರು ಗೊತ್ತುಂಟಾ?
ಯಾರು ಯಾರು?
ನಮ್ಮಲ್ಲಿ ಒಬ್ಬ ಇದ್ದಾನೆ, ಕಲಿಕೋಟಿ ಎನ್ನುವ ಹಾಗೆ.
ಓಹೋ,
ಅವನೇ ಆದಿತ ಎನ್ನುವ ಹಾಗೆ ನನಗೆ.
ನೀನು ಆ ಕಡೆ ಹೋಗು, ನೀನು ನೀನು ಆ ಬದಿಗೆ.
ಇವ ನನಗೆ
ಹಾ ಹಾ, ಹೌದಾ? ಹಾಗಾದ್ರೆ ಇವ ನಮಗೆ ಯಾವ ಒಬ್ಬ ಉಳಿದಿದ್ದಾನೆ.
ಉಳಿದದ್ದೊಬ್ಬ.
ನಿಲ್ಲು, ಬರ್ತೀಯ ಆಟಕ್ಕೆ? ಬರ್ತೀಯಾ? ನೀನು ಆಟಕ್ಕೆ ಆಗ್ಲಿಕ್ಕಿಲ್ಲ, ಏನಾದ್ರು ತಿನ್ಲಿಕ್ಕೆ ಸಿಗ್ತದ ಅಂತ ನೋಡು. ನೀನು ಬರ್ತೀಯ ಆಟಕ್ಕೆ? ನೀನು ಇಲ್ಲಿ ಆಟಕ್ಕೆ ಬರ್ಲಿಕ್ಕಿಲ್ಲ, ಅಲ್ಲಿ ಆಗ ತಿರ್ಗಾಡ್ತಾ ಇದ್ದಿ, ನೋಡಿದ್ದೇನೆ ನಾನು. ಹಾ, ಬೇಡ, ಇದ್ದ ಜನವೇ ಸಾಕು.
ನೀವು ಮೂವರು, ನಾವಿಬ್ಬರು. ಆದಿತ, ನೀವು ಮೂವರು, ನಾವಿಬ್ಬರು.
ಯಾರು? ಹಾ, ಬೇಡ ಬೇಡ ಬೇಡ, ನಾನು ದೊಡ್ಡವಲ್ವಾ, ನಾವಿಬ್ಬರು ಸಾಕು,
ಹೇಗೆ
ನೀವು
ನೀವು ಮೂವರು.
ಆದಿತ?
ನಾವು ಎದರುದಿಲ್ಲ ನಿಮ್ಗೆಲ್ಲ.
ಹಾ ಹಾ, ಆಯ್ತಲ್ಲ, ಬರ್ತೀಯಾ?
ಹೇಗೆ? ಅವ ದೊಡ್ಡವಂತೆ, ಅವ ಸಣ್ಣವರಂತೆ.
ಅವನನ್ನು ತುಂಡು ಮಾಡುವ ಇಲ್ಲಿ.
ಸಣ್ಣವರ ಪ್ರಯತ್ನ ಆಟ ಏನೆಂಬುದನ್ನು ಅವರಿಗೆ ತೋರಿಸಬೇಕು.
ಹೌದಾ? ಹಾ, ಆ ಬದಿಗೆ ಪ್ರಾರಂಭಿಸಿ ಯಾರು?
ನಾವೀ ಬದಿಗೆ
ಏ, ಏ, ಗೆರೆ ಹಾಕು, ಗೆರೆ.
ಗೆರೆ ಗೆರೆ
ನೇರ ನೇರ. ಏ, ಅದು ಅದು ಸರಿ ಆಗ್ಲಿಲ್ಲ. ನೇರ ಹಾಕು, ನೇರ ಹಾಕು.
ಎಂತ ನೇರ ಇಲ್ವಾ?
ನೀನು ಹಾಕು, ನೀನು ಹಾಕು. ಹಾ ಹಾ, ಇದು ಸರಿ ಆಯ್ತು, ಇದು ಸರಿ ಆಯ್ತು.
ಅದು ಹೀಗಲ್ಲ, ನೇರ ಆಗ್ಬೇಡ.
ಹಾ, ಈಗ ಆಯ್ತು.
ನೀನಾಕ
ಇದಕ್ಕಿಲ್ಲ ಬರ್ಲಿಕ್ಕಿಲ್ಲ, ಈ ಕಡೆ ಬರ್ಲಿಕ್ಕಿಲ್ಲ.
ನೀವು ಈಚೆ ಬರ್ಲಿಕ್ಕಿಲ್ಲ.
ಇಟ್ಕ.
ಗೊತ್ತಾಯ್ತಲ್ಲ? ನಾನು ಹೇಳಿದ ಹಾಗೆ
ಏ, ನೀನೇ ಮುಂದೆ ಹೋಗ, ಹಿಂದೆ ಹೋಗ, ನೀನು ಹಿಂದೆ ಹೋಗ.
ಎಂತದ್ದು? ಆಟ ಯಾವುದು?
ಎಲ್ಲ ಮುಟ್ಟಿ ಮಾಡ್ತೇನೆ.
ಏ, ಹಾಗೆಲ್ಲ ಸಮಯ ವ್ಯರ್ಥ ಮಾಡ್ಲಿಕ್ಕಿಲ್ಲ.
ಅಲ್ಲಿ ಆಟ ಯಾವ್ದಂದೆಲ್ಲ ಗೊತ್ತಾಗುದಿಲ್ಲ.
ಚೆಂಡಾಟ.
ಚೆಂಡಾಟ
ಹಾ ಹಾ, ಬಿಡಬೇಡ. ಬಿಡಬೇಡ. ಸುತ್ತು ಸುತ್ತು. ಬಾ ಬಾ.
ಬೇಡ ಬೇಡ.
ನಿನ್ನ ಮುಸುಳಿಗೆ ಬಾರಿಸಿಕೊಂಡು ಮುಂದೆ ಬರ,
ಏಯ್,
ಅವ ನನಗೆ ಹೊಡೆದಿದ್ದಾನೆ, ಅವ ನನಗೆ ಹೊಡೆದಿದ್ದಾನೆ.
ಮುಂದೆ ಬಾ. ಈಗ ನಿನ್ನ ತಂಡದವ ಮೋಸ ಮಾಡಿದ್ದಾನೆ. ಅವ ಚೆಂಡ ಯಾರಿಗೆ ಎಸೆದದು?
ಎಂತದು ಮೋಸ? ಯಾರಿಗೆ?
ಚೆಂಡು ಹೇಗೆ?
ನಿನ್ನ ತಂಡದವರಿಗೆ ಹೇಗೆ?
ಆಟದ ಕ್ರಮ ಹೇಗೆ? ಏನು ವೇಗವಾಗಿ ಬಿಸಾಡಿದ್ಯಾರು?
ನೀನು ಸುಮ್ಮನೆ ಇರು.
ಏ, ನೀನು ಬೇಡ, ನೀನು ನೀನು ಬೇಡ, ನೀನು ಬೇಡ.
ಬೇಡ.
ನಾನಿದ್ದೇನೆ.
ನೀನು ಊದಿದ್ರೆ ಗಾಳಿಗೆ ಹೋಗ್ತಾನವ ಪೆಟ್ಟು ನಿನ್ನ ಮುಸುಳಿಗೆ ಬಾರಿಸಿ ಎರಡು ಕೈಯಲ್ಲಿ.
ಅಣ್ಣ,
ಏನು ಮಾಡುವುದು ನೀನು?
ತಂಡದವರ ಬಗ್ಗೆ ಮಾತಾಡಲಿಕ್ಕೆ ನೀನು ಜನ ಅಲ್ಲ.
ಈಗ ನಾನು ಆಗ್ಲೇ ಹೇಳಿದ್ದೇನೆ, ಇಲ್ಲಿ ಬಾ, ಬಾ,
ನಾ- ಏ, ನೀನು ಯಾರಿಗೆ ಬಿಸಾಡಿದ್ಯಾ ಈಗ? ಇಲ್ಲಿ ನಾವು ಮಾತಾಡ್ತೇವೆ.
ಇಲ್ಲಿ ಬಾ, ಸುಗ್ರೀವ ಬಾ.
ಬಾ.
ನಾನು ಆಗ್ಲೇ ಮೊದಲೇ ಹೇಳಿದ್ದೇನೆ, ಬೇಡ ಯಾರ ಸಹವಾಸ ಆದ್ರಿದ್ದು ಈ ಮಂಗಗಳ ಸಹವಾಸ ಬೇಡ, ಜನ ಸರಿ ಇಲ್ಲ ಅಂತ ಆಗ್ಲೇ ಹೇಳಿದ್ದೇನೆ.
ಹೇಗೆ? ಹಾ. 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 ಮತ್ತೆ ನಾವ್ಯಾರು?
ನೀನೇ, ನಾವು ಮಂಗಗಳೇ, ಆದ್ರೆ ಅವರ ಹಾಗ ನೀನೇ ಆಯ್ಕೆ ಮಾಡಿದ, ಅವರು ಬೇಕು ಇವರು ಬೇಕು ಅಂತ.
ಮತ್ತೆ ಹಾ. ಬೈಯುದಾರಿಗ ಪುಣ್ಯಾತ್ಮ, ಪುಣ್ಯಾತ್ಮ, ಹಿಂದೆ ಬಾ.
ಹ?
ಅವ ಸ್ವಲ್ಪ
ನೀವು ನಿಮಗೆ ನಿಮಗೆ ಬೈದುಕೊಳ್ಳಿ, ನಮಗೆ
ಹ?
ನಮ್ಮ ವಿಷಯ ಯಾಕೆ?
ಬೈದು.
ನಮ್ಮ ವಿಷಯ ಯಾಕೆ?
ನಾನು ಹೇಳಿದೆ ಬೇಡ ಅವರ ಸಹವಾಸ.
ನೀನು ಆಟದಲ್ಲಿ ಮೋಸ ಮಾಡಿದೆ, ಮೋಸ ಮಾಡಿದ್ದು ನೀನು.
ಈಗ ನೋಡಿ, ಮೋಸ ಮಾಡಲಿಲ್ಲ, ನಾವು ಜಗಳ ಮಾಡುವ ಹಾಗೆ ಮಾಡಿದ ಅವರು.
ಕೆಂಡವನ್ನು.
ನಿನ್ಯಾರು ಮಾತಾಡೋದು?
ನೀತಿಯ ಪ್ರೀತಿಯೋ ಕಳುಹಿ.